ರಿಚೆಸ್ಟ್ ಲ್ಯಾಂಡ್ ಯಾವುದು ಅಂತ ಒಬ್ಬ ಅಧ್ಯಾಪಕ ವಿದ್ಯಾರ್ಥಿಗಳೊಂದಿಗೆ ಪ್ರಶ್ನಿಸ್ತಾರೆ. Richest land on the earth, ಭೂಮಿಯಲ್ಲಿ ಅತ್ಯಂತ ಶ್ರೀಮಂತ ಪ್ರದೇಶ ಯಾವುದು ಅಂತ. ಕೆಲವರು ಹೇಳಿದ್ರು ಅದು ಆಫ್ರಿಕಾದ ಗಣಿ ಪ್ರದೇಶಗಳು, ಇನ್ನು ಕೆಲವರು ಪಶ್ಚಿಮೇಷ್ಯಾದ ಆಯಿಲ್ ಸಿಗುವ, ಚಿನ್ನ ಸಿಗುವ ಪ್ರದೇಶಗಳು, ಬೇರೆ ಕೆಲವರು ಯುರೋಪ್, ಸ್ವಿಟ್ಜರ್ಲ್ಯಾಂಡ್, ಬೇರೆ ಬೇರೆ ಹೇಳಿದರು. ಆದರೆ ಇದು ಯಾವುದನ್ನು ಒಪ್ಪದ ಅಧ್ಯಾಪಕ ಕೊನೆಗೆ ಹೇಳಿದರು, ಈ ಜಗತ್ತಿನಲ್ಲಿ ರಿಚೆಸ್ಟ್ ಲ್ಯಾಂಡ್ ಸ್ಮಶಾನಗಳು ಅಂತ ಹೇಳ್ತಾರೆ. ಸ್ಮಶಾನಗಳು, ಅದಕ್ಕಿಂತ ಶ್ರೀಮಂತ ಪ್ರದೇಶ ಬೇರೆ ಇಲ್ಲ. ಎಷ್ಟೆಷ್ಟು ಕನಸುಗಳು ಅಲ್ಲಿ ಹೂಳಲ್ಪಟ್ಟಿದೆ, ಎಂತೆಂತಹ ಯೋಜನೆಗಳು, ಪ್ರಾಜೆಕ್ಟ್ಗಳು, ಎಂತೆಂತಹ ಆಲೋಚನೆಗಳು ಅಲ್ಲಿ ಹೂಳಲ್ಪಟ್ಟಿದೆ. ಆದ್ದರಿಂದ ಜಗತ್ತಿನ ಅತ್ಯಂತ ಶ್ರೀಮಂತ ಪ್ರದೇಶ ಅದು ಸ್ಮಶಾನಗಳು ಅಂತ ಅಧ್ಯಾಪಕ ಹೇಳಿಕೊಡುತ್ತಾರೆ. ಅದೇ ರೀತಿ ಇಮ್ಯಾನ್ಯುಯಲ್ ಕ್ಯಾಂಡ್ ಹೇಳುವುದು, ಎಷ್ಟೆಷ್ಟು ಯುವಕರು ಯಾವುದೆಲ್ಲ ಕನಸುಗಳನ್ನು ಹೊತ್ತವರು, ಅವರು ಹಠಾತ್ತನೆ ಅವರಿಗೆ ಮರಣ ಬರುತ್ತದೆ. ಅದೇ ರೀತಿ ಎಷ್ಟೆಷ್ಟು ದುಷ್ಟರು ಎಲ್ಲ ಪಾಪಗಳನ್ನು ಮಾಡಿಯೂ ಯಾವ ಶಿಕ್ಷೆಯೂ ಇಲ್ಲದೆ ಆರಾಮವಾಗಿ ಬದುಕಿ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಮೆರೆದು ಸತ್ತು ಹೋಗ್ತಾ ಇದ್ದಾರೆ. ಇದರ ಎಕ್ಸ್ಟೆನ್ಷನ್ ಎಲ್ಲಿ ಅಂತ ಕೇಳೋದು ಕ್ಯಾಂಡ್. ಇದರ ಎಕ್ಸ್ಟೆನ್ಷನ್ ಎಲ್ಲಿದೆ? ಇದಕ್ಕೊಂದು ಎಕ್ಸ್ಟೆನ್ಷನ್ ಇರಲೇಬೇಕಲ್ಲ. ಆದ್ದರಿಂದ ಮರಣದೊಂದಿಗೆ ಬದುಕು ಕೊನೆಗೊಳ್ಳುತ್ತದೆ ಎಂಬುದನ್ನು ನನಗೆ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ ಇಲ್ಲ ಎಂಬುದು ಒಬ್ಬ ದೊಡ್ಡ ಫಿಲೋಸಫರ್ನ ಚಿಂತನೆ ಅದು. ಈ ಜಗತ್ತಿಗೆ ಬಂದ ಎಲ್ಲ ಪ್ರವಾದಿಗಳು, ಲಕ್ಷಕ್ಕೂ ಮಿಗಿಲಾದ ಪ್ರವಾದಿಗಳು ಜಗತ್ತಿಗೆ ಕಲಿಸಿಕೊಟ್ಟ ಬಹಳ ಮೂಲ ಸಿದ್ಧಾಂತ ಮರಣದೊಂದಿಗೆ ನಿಮ್ಮ ಬದುಕು ಕೊನೆಗೊಳ್ಳುವುದಿಲ್ಲ ಎಂಬುದಾಗಿದೆ. ಮರಣದ ನಂತರ ಈ ಪರೀಕ್ಷೆಯಾದ ಬದುಕಿನ ಫಲಿತಾಂಶ ಖಂಡಿತ ಇದೆ.